ಕಡಿಮೆ ಸಮಯದಲ್ಲಿ ಸಖತ್ ಈಸಿಯಾಗಿ ಮದುವೆ ಮನೆ ಶೈಲಿಯಲ್ಲಿ ಹೇಗೆ ನುಗ್ಗೆ ಸಾಂಬಾರನ್ನ ಮಾಡೋದಂತ ನೋಡೋಣ ಫಟಾಫಟ್ ಅಂತ. Please subscribe. ಫಸ್ಟಲ್ಲಿ ನಾನು ಒಂದು ಸಣ್ಣ ಕುಕ್ಕರಲ್ಲಿ ಸ್ವಲ್ಪ ಬೇಳೆನ ಹಾಕ್ಕೊಂಡು ಒಂದು ಟೊಮೊಟೊ ಆ್ಯಂಡ್ ಒಂದು ಆನಿಯನ್ ಈರುಳ್ಳಿನ ಆ್ಯಂಡ್ ಟೂ ಚಿಲ್ಲಿನ ಹಾಕ್ಕೊಂಡು ಕೂಗಿಸ್ಕೊತೀನಿ, ಒಂದು three or four cook. Next ನಾನಿಲ್ಲಿ ನುಗ್ಗೆಕಾಯಿಗಳನ್ನ ಈ ರೀತಿ ಚಿಪ್ಪೆ ತೆಗೆದು ಎಲ್ಲ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಗ್ಗರಣೆ ಮಾಡೋದಕ್ಕೆ ಏನೇನು ಬೇಕು ಅಂತ ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಆನಿಯನ್ ಆ್ಯಂಡ್ ಕರಿಬೇವು ತೊಗೊಂಡಿದ್ದೀನಿ. ನೆಕ್ಸ್ಟು ಬೇಯಿಸ್ಕೊಂಡಿರೋವಂತಹ ಬೇಳೆ, ಟೊಮೊಟೊ, ಆನಿಯನ್, ಚಿಲ್ಲಿನ ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಬೇಳೆ ಎಲ್ಲ ಫುಲ್ಲು ಸ್ಮೂತಾಗಿ ಆಗಬೇಕು. ನೆಕ್ಸ್ಟು ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ಆಯಿಲ್ ಹಾಕ್ಕೊಳ್ಳೋಣ. ಸಾಸಿವೆ, ಒಂದು ಚೂರು ಆನಿಯನ್, ನೆಕ್ಸ್ಟು ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ ಆ್ಯಂಡ್ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಹಾಗೆ ಎಸ್ ನೋಡಿ, ಈಗ ನುಗ್ಗೆಕಾಯಿನೂ ಅದರಲ್ಲೇ ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊಂಡಿದ್ದೀನಿ ನುಗ್ಗೆಕಾಯಿಗೆ ಫ್ಲೇವರ್ ಹೋಗಲಿ ಅಂತ. ನೆಕ್ಸ್ಟ್ ಸ್ಮ್ಯಾಶ್ ಮಾಡ್ಕೊಂಡಿರೋವಂಥ ಬೇಳೆನ ಅದರೊಳಗೆ ಹಾಕ್ಕೊಳ್ಳೋಣ. ಎಷ್ಟು ನೀರು ಬೇಕಾಗುತ್ತೆ ಅಷ್ಟನ್ನು ಒಂದು ಟೂ ಗ್ಲಾಸಷ್ಟು ನಾನು ವಾಟರ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಆ್ಯಂಡ್ ಸಾಂಬಾರು ಪೌಡರ್ನ ಹಾಕ್ಕೊಂಡಿದ್ದೀನಿ. ಇದು ಲಿಡ್ ಕ್ಲೋಸ್ ಮಾಡಿ ಒಂದು ಟ್ವೆಂಟಿ ಮಿನಿಟ್ಸ್ ಹಾಗೆ ಕುದಿಯೋಕ್ಕೆ ಬಿಡೋಣ. ಚೂರು ಬೆಲ್ಲ ಹಾಕಿದ್ದೀನಿ ನಾನೊಂದು ಹಾಫ್ ಟೇಬಲ್ ಸ್ಪೂನಷ್ಟು. Then ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ ಲಾಸ್ಟಲ್ಲಿ. ಎಸ್, ಸಾಂಬಾರು ಇದು ಕಂಪ್ಲೀಟ್ ಆಗಿದೆ. ಎಸ್ ನೋಡಿ ಎಷ್ಟು ತಿಕ್ಕಾಗಿ ಬಂದಿದೆ. ಆ್ಯಂಡ್ ಆ್ಯಂಡ್ ನಾನಿಲ್ಲಿ ಒಂದು ಪೊಟ್ಯಾಟೊನ ಆ್ಯಡ್ ಮಾಡ್ಕೊಂಡಿದ್ದೆ. ಹಾಗೆ ಎಸ್ ಲಾಸ್ಟಲ್ಲಿ ಆಫ್ ಮಾಡಬೇಕಾದ್ರೆ ಗ್ಯಾಸ್ನ ಒಂದು ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡ್ಕೊಳ್ಳಿ ಸಾಂಬಾರಿಗೆ. ಎಸ್, ಬೌಲಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ತಿಕ್ಕಾಗಿ ಬಂದಿದೆ, ಫ್ಲೇವರ್ ಕೂಡ ತುಂಬ ಚೆನ್ನಾಗಿತ್ತು.